ಡ್ರೋನ್ ಪ್ರತಾಪ್ ಹೊರಗೆ ಹೋಗ್ತಾ ಇದ್ದಾನೆ. ಹೌದು, ಮಧ್ಯರಾತ್ರಿ ಈಗ ಈ ಎಲಿಮಿ ಶಾಕಿಂಗ್ ಎಲಿಮಿನೇಷನ್ ನಡೆದಿದೆ ಅಂತಲೇ ಕೂಡ ಹೇಳ್ಬೋದು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಲೈವಲ್ಲಿ ಇದು ಕಾಣ್ತದೆ. ಇಲ್ಲಿ ಡ್ರೋನ್ ಪ್ರತಾಪ್ ಒಬ್ಬನೇ ಡೋರ್ ಬಳಿ ಕೊನೆಗೆ ನಿಂತ್ಕೊಳ್ತಾನೆ. ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದು ನಿಂತಿರೋದನ್ನು ನೋಡಿ ಸದ್ಯ ಇದು ಗೊತ್ತಾಗ್ತದೆ ಪ್ರತಾಪ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಹೌದು, ಪ್ರತಾಪ್ ಅವರು ಫಿನಾಲೆಗೆ ಬರಬೇಕು, ಫಿನಾಲ್ ಟಿಕೆಟಲ್ಲಿ ಮೋಸ ಆಗಿದೆ, ದಯವಿಟ್ಟು ಅವರಿಗೆ ಫೈನಲ್ ಟಿಕೆಟ್ ಕೊಡಿ ಅಂತ ಎಷ್ಟು ಜನ ಅಭಿಮಾನಿಗಳು ಕೇಳ್ಕೊಂಡಿದ್ದ ಘಟನೆ ಕೂಡ ನಡೀತು. ಆದರೆ ಈ ಸಂದರ್ಭದಲ್ಲಿ ಕೊಟ್ಟಿರಲಿಲ್ಲ. ಸುದೀಪ್ ಅವರು ಕೂಡ ಇದಕ್ಕೆ ಯಾವುದೇ ಉತ್ತರ ಕೂಡ ಕೊಡದೆ ಹೋಗ್ಬಿಟ್ಟಿದ್ರು. ಏನೋ ಸುದೀಪ್ ಅವರಾದರೂ ಇದಕ್ಕೆ ನ್ಯಾಯ ಸಿಗಿಸ್ತಾರೆ ಅಂತ ಕೂಡ ಎಷ್ಟು ಜನ ಅಂದುಕೊಂಡಿದ್ರು, ಅದು ಕೂಡ ಸುಳ್ಳಾಗಿತ್ತು. ಅದಕ್ಕೆಲ್ಲ ಕಾರಣ ಏನಪ್ಪ ಅಂತಂದರೆ ಈಗ ಉತ್ತರ ಸಿಕ್ಕಿದೆ. ಡ್ರೋನ್ ಪ್ರತಾಪ್ ಅವರು ಈಗ ಮಧ್ಯರಾತ್ರಿ ಎಲಿಮಿನೇಷನ್ ಕೂಡ ಆಗಿದ್ದಾರೆ. ಈ ವಾರ ಅವರನ್ನ ಎಲಿಮಿನೇಟ್ ಆಗೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬಂತು. ನಾಮಿನೇಟ್ ಕೂಡ ಆಗಿದ್ದರು, ಅದರಂತೆ ಎಲಿಮಿನೇಷನ್ ಕೂಡ ಆಗಿದ್ದಾರೆ. ವರ್ತೂರ್ ಸಂತೋಷ್ ಅಥವಾ ತುಕಾರಿ ಅಥವಾ ನಮ್ರತ ಹೊರ ಬರ್ಬೋದು ಅಂತ ಕೂಡ ಎಲ್ಲರೂ ಅಂದಾಜಿಸಿದರು. ಆದರೆ ಡ್ರೋನ್ ಪ್ರತಾಪ್ ಹೊರ ಬರ್ತಾರೆ ನಿಜಕ್ಕೂ ಎಲ್ಲರಿಗೂ ಕೂಡ ಈಗ ಶಾಕ್ ಹೊಡೆದಂಗೆ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಅವ್ರನ್ನ ಹೊರಗಾಕಿದ ಬಗ್ಗೆ ನಿಜಕ್ಕೂ ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಬೇಸರ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಸದ್ಯ ಇನ್ನೂ ಇದು ಟಿವಿಲಿ ಪ್ರಸಾರ ಆಗಿಲ್ಲ. ಮಧ್ಯರಾತ್ರಿ ಮಿಡ್ ನೈಟ್ ಎಲಿಮಿನೇಷನ್ ಇತ್ತು ಅಂತ ಎಲ್ಲರೂ ಕೂಡ ಮಾತಾಡ್ತಿದ್ರು. ಆದರೆ ಅದು ನಿಜ ಕೂಡ ಆಗಿದೆ. ಪ್ರತಾಪ್ ಹೊರ ಬಂದಿದ್ದಾನೆ.